Friends, welcome to my channel. Friends, ಬನ್ನಿ ಇವತ್ತು ಬೀಟ್ರೂಟ್ ರೈತ ಹೇಗೆ ಮಾಡೋದು ಅಂತ ತೋರಿಸಿದ್ದಾರೆ ಅಮ್ಮ. ನೋಡಿ ಫ್ರೆಂಡ್ಸ್, ಏನು ಮಾಡ್ತಿದ್ಯಮ್ಮ?
ಒಂದು ಕಪ್.
ಒಂದು ಕಪ್ ಬೀಟ್ರೂಟು. ಮೊಸರು ಎಷ್ಟು ತಗೊಂಡಿದ್ಯಮ್ಮ?
ಒಂದು ಕಪ್.
ಒಂದು ಕಪ್ಪಾ? ಓಕೆ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಪಾಪ ಕೆಲ್ಸಕ್ಕೆ ಹೋಗಿ ಬಂದಿದ್ದಾರೆ. ಇವಾಗ ಟೈಮ್ ಇವಾಗ ಆಗಿದೆ 12:30, 1 ಗಂಟೆ ಆಗಿದೆ. ಆದರೂ ಇವಾಗ ಮಾಡ್ತಿದ್ದಾರೆ. ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತಾರೆ ಅವರು. 4 ಗಂಟೆ ರಾತ್ರಿಗೆ ಎದ್ದು ಪಾಪ 5 ಗಂಟೆಗೆ ಹೋಗ್ತಾರೆ. ಇವಾಗ ಮೂರು ಮನೆ. ಹಾಂ ನೋಡಿ, 2 ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ದಾರೆ ಮತ್ತು 1 ಕಪ್ ಬೀಟ್ರೂಟ್ ಹಾಕಿದ್ದಾರೆ. ಇವಾಗ ನೋಡಿ, ಈ ಥರ ಹುರ್ಕೋಬೇಕು, ಚೆನ್ನಾಗಿ ಹುರ್ಕೋಬೇಕು. ಅಮ್ಮ, ಅದ್ರ ನೀರೆಲ್ಲ ಸೀಬೇಕಾ ಅಮ್ಮ?
ಇದೆಲ್ಲ ಸೀದು ಸ್ವಲ್ಪ ಬೇಯಬೇಕು.
ಹಾಂ, ಬೇಯಬೇಕಾ?
ಉಪ್ಪು ಹಾಕಬೇಕು.
ಹಾಂ, ಹಾಕಿ ಅಮ್ಮ. ಉಪ್ಪು ಹಾಕ್ತಾ ಇದ್ದಾರೆ. ಸ್ವಲ್ಪ ಉಪ್ಪು ಹಾಕಿ ನೋಡಿ, ಹಾಕಿ ಉಪ್ಪು. ಫ್ರೆಂಡ್ಸ್, ನಮ್ಮಮ್ಮ ನಾರ್ತ್ ಇಂಡಿಯನ್ ಕುಕ್ಕಿಂಗ್ ಮಾಡ್ತಾರೆ ಫ್ರೆಂಡ್ಸ್. 35 ವರ್ಷದಿಂದ ಸರ್ವಿಸ್ ಅವರು ಕುಕ್ಕಿಂಗಲ್ಲಿ. 20-25 ಇಯರ್ಸ್ ಮುಂಬೈಲಿ ಕುಕ್ಕಿಂಗ್ ಅವರು. ಬ್ಯಾಂಗ್ಳೂರಲ್ಲಿ 15 ಇಯರ್ಸು ಕುಕ್ಕಿಂಗ್ ಅವರು. ಎಲ್ಲ ಜಾಸ್ತಿ ನಾರ್ತ್ ಇಂಡಿಯನ್ ಕುಕ್ ಮಾಡ್ತಾರೆ ಅಲ್ಲ ಅಮ್ಮ? ಬರೀ ನಾರ್ತ್ ಇಂಡಿಯನ್ನೇ ಜಾಸ್ತಿ ಅಲ್ವಾ ನಿಮಗೆ?
ಸೌತ್ ಇಂಡಿಯನ್ ಸ್ವಲ್ಪ.
ಹಾಂ, ನಾರ್ತ್ ಇಂಡಿಯನ್ ಜಾಸ್ತಿ ಇಷ್ಟ ಮಾಡೋದು ನೀವು. ಹಾಂ ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗೆ ನೀರು ಸೀಬೇಕು,
ಸ್ವಲ್ಪ ಕುಕ್ ಆಗಬೇಕಿದು.
ಹಾಂ, ಬೇಯಬೇಕು. ಪ್ಲೇಟ್ ಮುಚ್ಚಿದ್ದಾರೆ. ಹಾಂ, ಇವಾಗ ಏನೇನು ಹಾಕ್ತೀರಾ ಅಮ್ಮ?
ಕಡಿಪತ್ತ ಇವಾಗ ಹಾಕಲ್ಲ, ಅದೊಂದು ಸ್ವಲ್ಪ ಕುಕ್ ಆದಮೇಲೆ ಎಲೆ ತೆಗೆದ್ಬಿಟ್ಟು ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಹಾಕ್ಬಿಟ್ಟು ಆಮೇಲೆ ಮೊಸರು ಹಾಕ್ಬಿಟ್ಟು ಅದಕ್ಕೊಂದು 3 ಸ್ಪೂನು ಕಡಲೆ ಪುಡಿ, ನೆಲಗಡಲೆ ಬೀಜ ಪುಡಿ ಹುರಿದು ಪುಡಿ ಮಾಡಿ ಇಟ್ಕೊಳ್ಳೋದು, ಅದನ್ನ ಹಾಕೋದು.
ಹ್ಞೂ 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 ಕಡಲೆ ಬೀಜನ ಹುರ್ಕೊಂಡಿದ್ದೀರಾ?
ಕಡಲೆ ಬೀಜ ಹುರಿದು ಪುಡಿ ಮಾಡಿ ಇಟ್ಟಿರೋದು, ಸಿಪ್ಪೆ ತೆಗೆದು ಅದನ್ನ ಹಾಕೋದು.
ಹ್ಞೂ ಹ್ಞೂ
ಅದು ಒಂಥರ ಸ್ಟ್ರಾಬೆರಿ ಫ್ಲೇವರ್ ಬರ್ತದೆ.
ಹೌದಾ, ಸ್ಟ್ರಾಬೆರಿ ಫ್ಲೇವರ್. ಫ್ರೆಂಡ್ಸ್, ನಮ್ಮಮ್ಮ ಫ್ರೆಂಡ್ಸ್ ನೋಡಿ, ಇವಾಗ ಆಯಿತು, ಗ್ಯಾಸ್ ಆಫ್ ಮಾಡಿದ್ದಾರೆ. ಫ್ರೆಂಡ್ಸ್ ನೋಡಿ, ಇವಾಗ ಆಗಿದೆ, ಗ್ಯಾಸ್ ಆಫ್ ಮಾಡಿದ್ದಾರೆ.
ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಹಾಕ್ತೀನಿ.
ಹ್ಞೂ
ಇದೇನು ಪಾತ್ರೆ ದೊಡ್ಡದಾಯ್ತು.
ಹ್ಞೂ ಪರವಾಗಿಲ್ಲ ಬಿಡಮ್ಮ, ಕಲ್ಸಕ್ಕೂ ಈಸಿ ಆಗುತ್ತೆ ಪಾತ್ರೆ ದೊಡ್ಡದಿದೆ, ಚಿಕ್ಕದ್ರಲ್ಲಿ ಹಿಂಸೆ.
ಊಟದ ಜೊತೆ ಸೈಡ್ಗೆ
ಹ್ಞೂ ಚೆನ್ನಾಗಿರುತ್ತಲ್ಲಮ್ಮ?
ಸೈಡ್ ಡಿಸ್ಸು.
ಹ್ಞೂ
ಒಂದ್ಸರಿ ತಿಂದರೆ ಗೊತ್ತಾಗುತ್ತೆ ಏನು ಟೇಸ್ಟ್ ಇರ್ತದೆ ಅಂತ.
ಹ್ಞೂ
ಉಪ್ಪು ಕಮ್ಮಿ ಜಾಸ್ತಿ ಆದರೆ ಹಾಕೋಬೋದು.
ಹೌದು. ಹ್ಞೂ ಹ್ಞೂ ಇವಾಗ ಮೊಸರು ಹಾಕ್ತಿದ್ದೀರಾ?
ತಣ್ಣಗಾಯ್ತು. ಮೊಸರು ಹಾಕ್ತೀನಿ.
ಹ್ಞೂ 1 ಕಪ್ ಮೊಸರಾ?
ಹ್ಞೂ,
1 ಕಪ್ ಬೀಟ್ರೂಟು, 1 ಕಪ್ ಮೊಸರು.
1 ಕಪ್ ಮೊಸರು.
ಹ್ಞೂ ಹ್ಞೂ
ಒಂದ್ಸರಿ ಮಾಡಿದರೆ ಮಾಡೋಣ ಮಾಡೋಣ ಅನ್ನಿಸ್ತದೆ ಇದು.
ಅಷ್ಟು ಚೆನ್ನಾಗಿರುತ್ತಾ ಅಮ್ಮ?
ಅಷ್ಟು ಚೆನ್ನಾಗಿರ್ತದೆ. ಎಲ್ಲ ದಿನ ನನ್ನ ಮಾಡಾಂಟಿ ಮಾಡಾಂಟಿ ಅಂತಾರೆ ಹುಡುಗರುಗಳೆಲ್ಲ.
ಹ್ಞೂ ಎಲ್ಲಿ ನೀವು ಕೆಲಸದ ಮನೆ ಮಾಡ್ತೀರಾ ಅಮ್ಮ ಇದನ್ನ?
ಕೆಲಸದ ಮನೆ ಮಾಡ್ತೀನಿ ಆಂಟಿ, ಒಂದಿನ ಬಿಟ್ಟು ಒಂದಿನ ಮಾಡಿ, ಒಂದಿನ ಬಿಟ್ಟು ಒಂದಿನ ಮಾಡಿ ಆಂಟಿ ಪ್ಲೀಸ್ ಪ್ಲೀಸ್ ಅಂತಾರೆ.
ಹ್ಞೂ ಹ್ಞೂ ಮತ್ತು ಒಂದ್ಸರಿನೂ ಮಾಡಿಲ್ವಲ್ಲಮ್ಮ ಇಲ್ಲಿ ನಮ್ಮ ಮನೇಲಿ?
ಇದೇ ಫಸ್ಟ್ ಮಾಡ್ತಾ ಇರೋದು ಇಲ್ಲಿ.
ಅದಕ್ಕೆ ನೋಡಮ್ಮ.
ಅದೇ ನಮ್ಮ ಮನೆ ಅಂದರೆ ದುಡ್ಡು ಬರಲ್ವಲ್ಲ ನಮಗೆ.
ಹಾಂ, ಅದಕ್ಕೆ ಅಲ್ಲ, ನಾವು ಕಾಸು ಕೊಡಲ್ವಲ್ಲ, ಅದಕ್ಕೆ ಮಾಡಲ್ಲ ಅಮ್ಮ ನೀವು?
ಕೆಲಸದ ಮನೆ ಏನೇನಾದ್ರು ಮಾಡ್ತೀವಿ. ನಮ್ಮ ಮನೆಗೆ ಬರೋದಕ್ಕೆ ಸುಸ್ತು ಆಲಸ್ಯ.
ಗ್ರೇಟ್ ಬಿಡಿ ಅಮ್ಮ ನೀವಂತೂ ಈ ಏಜಲ್ಲಿ ನೀವು.
ಇಲ್ಲಿ ಮುಕ್ಕಾಲು ಬಟ್ಲು ಕಡಲೆ ಪುಡಿ ಹಾಕ್ತಾಯಿದ್ದೀನಿ.
ಹಾಂ ಹ್ಞೂ ಕಡಲೆ ಬೀಜನ ಹುರ್ಕೊಂಡು ಸಿಪ್ಪೆ ತಕೊಂಡಿದ್ದೀರಾ?
ಕಡಲೆ ಬೀಜ ಹುರಿದು ಸಿಪ್ಪೆ ತೆಗ್ದಿರೋದು.
ಹ್ಞೂ
ಒಂದು ಸ್ವಲ್ಪ ಬ್ರೌನ್ ಆಗಂಟ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಇಟ್ಕೊಂಡಿರೋದು.
ಹ್ಞೂ ಹ್ಞೂ
ರುಬ್ಬಿ ತರ್ತರಿಯಾಗೂ ಮಾಡ್ಬೋದು, ಸಣ್ಣಕ್ಕಾದ್ರು ಮಾಡ್ಬೋದು. ನಮ್ಗೆ ಹೆಂಗೆ ಇಷ್ಟ ಹಂಗೆ ಮಾಡ್ಕೋಬೋದು.
ಓಕೆ, ಅಂದರೆ ನಮಗೆ ಬೇಕು ಯಾವ ಥರ ತರ್ತರಿ ಬೇಕು, ಪಾಯಸಕ್ಕೆ ಬೇಕು ಅಂದ್ರೂ ಓಕೆ, ಇಲ್ಲಾಂದರೆ
ಬಾಯಿಗೆ ಸಿಕ್ಕಬೇಕು ಅಂದರೆ ಒಂದು ಸ್ವಲ್ಪ ದಪ್ಪ ದಪ್ಪಾಗಿ ತರ್ತರಿಯಾಗಿ ರುಬ್ಕೋಬೇಕು.
ಹಾಂ ಹಾಂ
ನಾನು ಸ್ವಲ್ಪ ನುಣ್ಣಗೆ ರುಬ್ಬಿದ್ದೀನಿ.
ಓಕೆ. ಇವಾಗ ಏನು ಮಾಡ್ತೀರಾ?
ಇವಾಗ ಒಂದು ಎಣ್ಣೆ ಬಿಡ್ತೀನಿ, ಕಡಾಯಿ ಇಟ್ಟು
ಈಗ ಇದಕ್ಕೆ ಒಗ್ಗರಣೆ ಹಾಕ್ತೀರಾ?
ಅದ್ರ ಮೇಲಿಂದ ಒಗ್ಗರಣೆ ಹಾಕ್ತೀನಿ.
ಹ್ಞೂ ಹಾಕಿ ಆಯಿತು.
ಒಂದು ಸ್ಪೂನ್ ಎಣ್ಣೆ ಹಾಕ್ತೀನಿ.
ಹ್ಞೂ ಹ್ಞೂ ಅಂದರೆ ನಿಮ್ಗೆ ಇಲ್ಲಿ ಹಿಂಸೆ ಆಗುತ್ತೆ ಅಲ್ವಾ ಅಮ್ಮ? ಚಿಕ್ಕದು ನಮ್ಮದು ಕಿಚನು, ಅಲ್ಲೆಲ್ಲ ದೊಡ್ಡ ದೊಡ್ಡ ಕಿಚನ್ ಇರುತ್ತೆ, ದೊಡ್ಡ ದೊಡ್ಡ ಪ್ಲ್ಯಾಟ್ಫಾರ್ಮ್ ಇರುತ್ತೆ, ನಿಮಗೆ ಮಾಡೋಕ್ಕೆ ಈಸಿ ಆಗುತ್ತೆ.
ನಮಗೆ ಅಲ್ಲಿ ಮಾಡಿ ಮಾಡಿ ಇಲ್ಲಿ ಮಾಡೋಕ್ಕಾಗಲ್ಲ.
ಅದಕ್ಕೆ ಅಮ್ಮ ನೀವು ನಮ್ಮ ಮನೇಲಿ ಅಡುಗೆ ಮನೆಗೆ ಹೋಗೋದಿಲ್ಲ, ಚಿಕ್ಕದು ಅಂತ.
ನನಗಿಲ್ಲಿ ಮಾಡೋದು ಅಂದರೆ ಒಂಥರ ತಡ್ರಿ ಸಡ್ದಂಗೆ ಆಯ್ತದೆ.
<laughs> ನಿಮಗೆಲ್ಲ ದೊಡ್ಡ ದೊಡ್ಡ ಅಡುಗೆ ಮನೆ ಬೇಕಲ್ಲಮ್ಮ, ಏನು ಮಾಡೋದು, ನಮ್ಮದು ಚಿಕ್ಕದು ಅಮ್ಮ, ನಾವು ಇದರಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು ಅಮ್ಮ.
ಈಗ ಈ ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ರಾಯಿ ಹಾಕ್ಬೇಕು, ಸಾಸಿವೆ ಹಾಕಬೇಕು.
ಹ್ಞೂ ಹ್ಞೂ ಹಾಕಿ ಅಮ್ಮ. ಹ್ಞೂ
ಸಾಸಿವೆ ಚೆನ್ನಾಗಿ ಸಿಡಿಬೇಕು.
ಹ್ಞೂ ಸರಿ.
ಬೇಕಾದ್ರೆ ಹಿಂಗು ಹಾಕೋಬೋದು. ನಾವು ಹಿಂಗೆ ಹಾಕಿದರೆ ಹಿಂಗು ಇಷ್ಟ ಆಗಲ್ಲ ಒಬ್ಬೊಬ್ಬರಿಗೆ ಅಂತ ಹಾಕಲ್ಲ.
ಹ್ಞೂ ಹಿಂಗೆ ಬೇಡಿ ಅಮ್ಮ, ನಮಗೂ ಇಷ್ಟ ಆಗಲ್ಲ. ಹಾಂ
ಕರಿಬೇವು,
ಹ್ಞೂ
ಒಣಮೆಣ್ಸಿನ್ಕಾಯಿ ಒಂದು
ಹ್ಞೂ ನೋಡಿ ಫ್ರೆಂಡ್ಸ್, ಒಗ್ಗರಣೆ ಹಾಕ್ತಿದ್ದಾರೆ. ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಬೇಕು ಅಂದರೆ ಹಿಂಗೆ ಹಾಕ್ಬೋದು.
ಒಣಮೆಣ್ಸಿನ್ಕಾಯಿ ಬೇಕು ಅಂದರೆ ಹಿಂಗೆ ಹಾಕೋಬೋದು, ಇಲ್ಲ ಅಂದರೆ
ನೋಡಿ, ನಮ್ಗೆ ಇಷ್ಟ ಇಲ್ಲ, ಅದಕ್ಕೆ ಬೇಡ ಅಂತ ಹೇಳ್ತಿದ್ದೀನಿ.
ಬೇಡ ಅಂದರೆ ಅದು ಬಿಡ್ಬೋದು.
ಹಾಂ, ಅಂದರೆ ಹಿಂಗೆ ಹಾಕಿದರೆ ಬೇರೆ ಫ್ಲೇವರ್ ಬರುತ್ತಲ್ಲ ಅಮ್ಮ, ಅದಕ್ಕೆ.
ಅದು ಅವ್ರು ನಾರ್ತವ್ರಿಗೆ ಇಷ್ಟ,
ಹೌದು, ನಾರ್ತ್ ಇಂಡಿಯನರ್ ಬಿಡು ಅಮ್ಮ.
ನಮ್ಮ ಸೌತವ್ರಿಗೆ ಒಬ್ಬೊಬ್ರಿಗೆ ಇಷ್ಟ ಆಯಿತು, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ.
ಹೌದೌದೌದು.
ಇವಾಗ ಇದ್ರ ಮೇಲಿಂದ ಒಗ್ಗರಣೆ ಹಾಕಬೇಕು.
ಹ್ಞೂ ಹ್ಞೂ ಓಕೆ, ಒಗ್ಗರಣೆ ಹಾಕಿದ್ರಿ. ಹ್ಞೂ
ಇದು ಉಪ್ಪು ನಮಗೆ ಬೇಕಾದಷ್ಟು, ಒಬ್ಬೊಬ್ರು ಕಮ್ಮಿ ಹಾಕ್ತಾರೆ, ಒಬ್ರು ಜಾಸ್ತಿ ಹಾಕ್ತಾರೆ. ನಮಗೆ ಎಷ್ಟು ಇಷ್ಟ.
ಅದು ಬಿಡಿ ಅಮ್ಮ, ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು ನೋಡಿಕೊಂಡು. ಹ್ಞೂ ಹ್ಞೂ ಹ್ಞೂ
ಇದು ಒಂದು ಸಲ ತಿಂದು ನೋಡಿ, ನಿಮ್ಗೆ ಇಷ್ಟ ಆದರೆ ನೀವೇ ಮಾಡೋಣ ಮಾಡೋಣ ಅಂತೀರ.
ಹ್ಞೂ
ಯಾವಾಗಲಾರು ಗೆಸ್ಟ್ ಬಂದಾಗಲೂ ಮಾಡ್ಬೋದು ಡಿಫ್ರೆಂಟಾಗಿ.
ಹ್ಞೂ
ಬರೀ ಈರುಳ್ಳಿ ಸೌತೆಕಾಯಿ ಟೊಮಾಟೊ ಮಾಡೋಕ್ಕಿಂತ ತುಂಬ ಇದು ಹೊಸ ಡಿಸ್ಸು, ಚೆನ್ನಾಗಿರ್ತದೆ.
ಹ್ಞೂ ಹೌದು ಅಮ್ಮ, ನಾನು ತಿಂದಿರಲಿಲ್ಲ ನಿಮ್ಮ ಕೈಯಿಂದು, ಇವತ್ತೇ ಫಸ್ಟ್ ಟೈಮ್ ನೋಡ್ತಾ ಇರೋದು.
ಸ್ಟ್ರಾಬೆರಿ ಫ್ಲೇವರ್ ಬರ್ತದೆ.
ಹ್ಞೂ
ಇಷ್ಟೇ ಆಯ್ತಿದು.
ಓಕೆ ಅಮ್ಮ, ಸೂಪರ್ ಫ್ರೆಂಡ್ಸ್.
ಇದು ಬೇಕು ಅಂದರೆ ಹ್ಞೂ.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ, ಇಷ್ಟ ಆದರೆ ನೀವು ನಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.